ಸಲಾಂ...ರಾಕಿ ಅಲ್ಲ ಜಮೀರ್ ಬಾಯ್. ಕೆಜಿಎಫ್ ಸಿನಿಮಾ ಟ್ರೈಲರ್ ಹೀರೋ ಎಂಟ್ರಿ ಸಾಂಗಿನಂತೆ ಸಚಿವರ ಶೋ ಅಪ್ ರೀಲ್ಸ್ ವಿಪಕ್ಷ ಹಾಗೂ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಯಾಕಿಷ್ಟು ವಿವಾದ? ವಿಶೇಷ ವಿಮಾನದಲ್ಲಿ ಪ್ರಯಾಣಕ್ಕೆ ಇಷ್ಟೆಲ್ಲ ರಾದ್ಧಾಂತ ಅಂತೀರಾ? ಈ ಸ್ಟೋರಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಜಮೀರ್ ಸಿಎಂ ಸಚಿವರ ಜೆಟ್ ಪ್ರಯಾಣಕ್ಕೆ ಬಿಜೆಪಿ ಕೆಂಡ. ಬರದಲ್ಲಿ ಈ ದೌಲತ್ತು ಬೇಕಿತ್ತ ಜಮೀರ್ ಎಂದ ಆರ್ ಅಶೋಕ್. ಕರ್ನಾಟಕ ವಸತಿ, ಅಲ್ಪಸಂಖ್ಯಾತರ ಕಲ್ಯಾಣ ಮತ್ತು ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್, CMSiddaramaiah ಹಾಗೂ ಸಚಿವರುಗಳು ಐಷಾರಾಮಿ ಖಾಸಗಿ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದು ಈಗ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ದೆಹಲಿಯಿಂದ ಬೆಂಗಳೂರಿಗೆ ನಮ್ಮ ಹೆಮ್ಮೆಯ ನಾಯಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆ ವಿಮಾನದಲ್ಲಿ ಪ್ರಯಾಣ ಬೆಳೆಸಿದ ಸಂತಸದ ಕ್ಷಣಗಳು ಅಂತ ಜಮೀರ್ ಅಹಮದ್ ಖಾನ್ ಹೇಳಿಕೊಂಡು ಎಕ್ಸ್ನಲ್ಲಿ ವಿಮಾನ ಪ್ರಯಾಣದ ವಿಡಿಯೋವನ್ನ ಪೋಸ್ಟ್ ಮಾಡಿದ್ರು. ಜಮೀರ್ ಅಹಮದ್ ಕೂಡ ಐಷಾರಾಮಿ ಚಾರ್ಟೆಡ್ ಫ್ಲೈಟ್ನಲ್ಲಿ ಉದ್ದನೆಯ ಸೋಫಾದಲ್ಲಿ ಕ್ಯಾಮೆರಾ ಪೋಸ್ ನೀಡಿದ್ರು. 32 ಸೆಕೆಂಡ್ಗಳ ಈ ವಿಡಿಯೋ ಈಗ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಸಿಎಂ ಜಮೀರ್ ಹಾಗೂ ಸಚಿವರು ಐಷಾರಾಮಿ ಜೆಟ್ನಲ್ಲಿ ಪ್ರಯಾಣಕ್ಕೆ ರಾಜ್ಯ ಬಿಜೆಪಿ ಕೆಂಡಕಾರಿದೆ. ರಾಜ್ಯದಲ್ಲಿ ಬರದ ಛಾಯೆ ತಾಂಡವವಾಡ್ತಾ ಇದೆ. ರೈತರು ಆತ್ಮಹತ್ಯೆ ಹಾದಿಯನ್ನು ಹಿಡಿತಾ ಇದ್ದಾರೆ. ತಿಂಗಳಲ್ಲಿ 350ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. 60 ಲಕ್ಷಕ್ಕೂ ಹೆಚ್ಚು ರೈತರು ನಿರಾಶ್ರಿತರಾಗ್ತಾ ಇದ್ದು ಬೇರೆ ರಾಜ್ಯಕ್ಕೆ ಗುಳೆ ಹೋಗ್ತಾ ಇದ್ದಾರೆ. ಅವರ ಮಕ್ಕಳು ಜೆಸಿಬಿಯಲ್ಲಿ ಶಾಲೆಗೆ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಜಮೀರ್ ಐಷಾರಾಮಿ ವಿಮಾನದಲ್ಲಿ ಹೋಗೋದನ್ನ ಟ್ವೀಟ್ ಮಾಡ್ಕೊಳ್ತಾರೆ. ಬರದಲ್ಲಿ ಈ ದೌಲತ್ತು ಮಾಡಬೇಕಿತ್ತ ಸಿದ್ದರಾಮಯ್ಯ, ನೀವು ಸಮಾಜವಾದಿಗಳ ಅಥವಾ ಮಜವಾದಿಯ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕುಟುಕಿದ್ರು.
ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ JCBಯಲ್ಲೇ ಪಯಣ. We are suffering from travelling in JCB, suffering travelling in JCB. ಒಂದು ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನಾವು ಸಮಾಜವಾದಿ ಸಮಾಜವಾದಿ ಅಂತ ಹೇಳ್ತಾರೆ. ಇದಾನ ಸಮಾಜವಾದಿ? ಮಕ್ಕಳನ್ನು JCB ಕಳಿಸಿ ನೀವು ಜೆಟ್ಟಲ್ಲಿ ಓಡಾಡೋದನ್ನ ಸಮಾಜವಾದಿ?
ರಾಜ್ಯಕ್ಕೆ ಬರದೊರೆಗೆ ಅಧಿಕಾರದ ಅಮಲು ಎಂದ ವಿಜಯೇಂದ್ರ. ಇನ್ನು ವಿಶೇಷ ವಿಮಾನದಲ್ಲಿ ಆಗಮಿಸಿದ CMSiddaramaiah ಹಾಗೂ ಸಚಿವ ಜಮೀರ್ ಅಹಮದ್ಗೆ ಶಾಸಕ ಯತ್ನಾಳ್ ಕೌಂಟರ್ ಕೊಟ್ಟಿದ್ದಾರೆ. ಎಕ್ಸ್ನಲ್ಲಿ ಟ್ವೀಟ್ ಮಾಡಿರೋ ಯತ್ನಾಳ್, ಸಮಾಜವಾದಿ ಸಿದ್ದರಾಮಯ್ಯನವರ ಸಾಮಾನ್ಯ ಜೀವನವಿದು ಅಂತ ಬರೆದುಕೊಂಡಿದ್ದಾರೆ. ಇನ್ನು ಜಮೀರ್ ಪೋಸ್ಟರ್ಗೆ ವಿಜಯೇಂದ್ರ ಸಹ ವಾಗ್ದಾಳಿ ನಡೆಸಿದ್ದಾರೆ. ಜನರ ತೆರಿಗೆ ಹಣ ವ್ಯಯಿಸಿ ಐಷಾರಾಮಿ ಜೆಟ್ ವಿಮಾನದಲ್ಲಿ ಪ್ರಯಾಣಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ಮೋಜಿನ ಭಾಗವಾಗಿರೋದು ಈ ರಾಜ್ಯದ ದೌರ್ಭಾಗ್ಯ ಅಲ್ಲದೆ ಮತ್ತಿನ್ನೇನು ಅಲ್ಲ ಅಂತ ಕಿಡಿಕಾರಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ CMSiddaramaiah, ಮೋದಿ ಓಡಾಡುವ ಫ್ಲೈಟ್ ಯಾವುದು, ಐಷಾರಾಮಿ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಅಲ್ಲದೆ ದೇಶದಲ್ಲಿ ಯಾವುದೇ ಸ್ಥಿತಿ ಇದ್ರೂ ಓಡಾಡುವ ಫ್ಲೈಟ್ ಎಂಥದ್ದು ಎಲ್ರಿಗೂ ಗೊತ್ತಿದೆ ಅಂತ ಬಿಜೆಪಿ ನಾಯಕರಿಗೆ ಎದುರೇಟು ನೀಡಿದ್ರು.
ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಯಾತ್ರಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
ನರೇಂದ್ರ ಮೋದಿ ಅವರು ಯಾತ್ರೆಯಲ್ಲಿ ತಿರುಗಾಡ್ತಾರೆ ಅಂತೆ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, ಬಿಜೆಪಿ ಅವರಿಗೆ. Please ask that question to BJP people. Please ask this question to BJP people. Narendra Modi ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
60 ಸೀಟರ್ ಇರುತ್ತೆ ಸರ್, 60 ಸೀಟರ್ಸ್.
ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ?
ಸಚಿವ ಜಮೀರ್ ಅಹಮದ್ ಐಷಾರಾಮಿ ವಿಮಾನ ಪ್ರಯಾಣದ ವಿಡಿಯೋ ಹಂಚಿಕೊಂಡ ವಿಚಾರವಾಗಿ DCMDKShivakumar ಕೂಡ ಮಾತನಾಡಿ, ಈ ವಿಚಾರ ನನಗೆ ಗೊತ್ತಿಲ್ಲ. ಐಷಾರಾಮಿ ಫ್ಲೈಟ್ನಲ್ಲಿ ಶಾಸಕರನ್ನ ಕರೆದುಕೊಂಡು ಹೋಗುವ ಕೆಲಸ ನಾವು ಮಾಡಿಲ್ಲ. ಮುಖ್ಯಮಂತ್ರಿಗಳು ಆ ರೀತಿ ಬಳಸಿಲ್ವಾ? ಸಮಯದ ಉಳಿತಾಯದ ಕಾರಣಕ್ಕೆ ವಿಮಾನವನ್ನ ಬಳಸಿರಬಹುದು ಅಂತ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ನನಗೆ ಗೊತ್ತಿಲ್ವಲ್ಲ. ಬರದ ಹೋರಾಟ ಮಾಡೋಕ್ಕೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಕ್ಕೆ ಹೋಗಿದ್ರು, ಹೋಮ್ ಮಿನಿಸ್ಟರ್ ಭೇಟಿ ಮಾಡಕ್ಕೆ ಹೋಗಿದ್ರು. ಇನ್ನೇನು BJPಯವ್ರು ಹೋಗಿ ಯಾವಾಗೂ ಹೋರಾಟ ಮಾಡಲಿಲ್ವಲ್ಲ. MLAಗಳನ್ನ ಹೊತ್ಕೊಂಡೋಗಿ ಐಷಾರಾಮಿ ಪ್ಲೇನು ಮುಂಬೈಗೆ ಮತ್ತೊಂದಕ್ಕೆ ಏನು ಮುಖ್ಯಮಂತ್ರಿಗಳೇನು ಉಪಯೋಗಿಸ್ಲಿಲ್ವಲ್ಲ. ಮುಖ್ಯಮಂತ್ರಿಗಳು ಟೈಮ್ ದೃಷ್ಟಿಯಿಂದ ಯಾವುದೋ ಫ್ಲೈಟ್ಗಳಲ್ಲಿ ಹೋಗೋದು ಬರೋದು ಮಾಡಿರ್ಬೋದಪ್ಪ. ಈಗ ನಾವು ಬೆಳಗಾವಿಯಿಂದ ಬಂದಪ್ಪ, ಎಲ್ಲ MLAಗಳು ಟಿಕೆಟ್ ಇಲ್ಲ ಅಂತ ಅಂದ್ಬಿಟ್ಟು ನಾವೊಂದು 17-18 ಜನ ಯಾವುದೋ ಒಂದು ಫ್ಲೈಟಲ್ಲಿ ಬಂದು ನಾವು.
ಇನ್ನು ಈ ಬಗ್ಗೆ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಟೀಕೆ ಮಾಡೋದಕ್ಕೆ ಏನೂ ಸಿಗದಿದ್ದಾಗ ಈ ರೀತಿ ಟೀಕೆ ಮಾಡ್ತಾರೆ. ಚುನಾವಣೆ ಹತ್ತಿರ ಬಂದಿದೆ, ಅದಕ್ಕೆ ಹೀಗೆ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ.
ಐಷಾರಾಮಿ ಏನು ಮಾಡೋಕ್ಕೆ ಬಂದಿಲ್ಲ ಅವರು. ಕರ್ನಾಟಕ ಭವನದಲ್ಲೇ ಉಳ್ಕೊಂಡಿರೋದು, ಅದೇನು 7 ಸ್ಟಾರ್ ಹೋಟ್ಲಲ್ಲಿ ಮಲಗಿಲ್ಲ. ಸೊ ಅವ್ರು ಮಾತಾಡ್ಕೊಳ್ಳಿ ಬಿಡಿ. BJPಯವ್ರಿಗೆ ಪಾಪ ಚುನಾವಣೆ ಹತ್ರ ಬಂದಿದ್ದಾರೆ, ಮೋದಿಯವರು ಟಾಸ್ಕ್ ಕೊಟ್ಟಿದ್ದಾರೆ, ಪಾಪ ನೋಡ್ತಾ ಇಲ್ವಾ ಜನತಾದಳದವರು ಹತ್ರ ಪಾಪ ಹೆಂಗೆ ನಿಂತವ್ರೆ ಅಂತ ಮೋದಿಯವರು. ಅವ್ರ ಕಷ್ಟ ಅವರಿಗೆ ಪಾಪ, ಅವ್ರು ಅಷ್ಟು ಹೇಳ್ಬೇಡ ಅಂತ ನೀವು ನಾವು ಯಾಕೆ ಚರ್ಚೆ ಮಾಡೋದು ಬಿಡಿ.
ಇನ್ನು ಇದೇ ವಿಚಾರವಾಗಿ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ವಿಮಾನದಲ್ಲಿ ಓಡಾಡೋದು, ಹಾಡು ಹಾಕಿದ್ದು ಅದೆಲ್ಲ ಇರಲಿ, ಕೇಂದ್ರದ ಮೇಲೆ ಒತ್ತಡ ಹೇರಿ ಪರಿಹಾರ ಬಿಡುಗಡೆ ಮಾಡಿಸಬೇಕು. ಕೇಂದ್ರಕ್ಕೆ ಸಚಿವರು ಹೋಗಿ ಮನವಿ ಮಾಡಿದ್ರೂ ಹಣ ಬಿಡುಗಡೆ ಆಗಿಲ್ಲ ಅಂತ ಕಿಡಿಕಾರಿದ್ರು.
ಅಲ್ಲೆಲ್ಲೋ ಫ್ಲೈಟಲ್ಲಿ ಬರೋವಾಗ ಹಾಡು ಹಾಕ್ಬಿಟ್ರು ತಪ್ಪು ಅಂತ ಇವ್ರು ಹೇಳ್ತಾರಲ್ಲ, ಇವರು 234 ತಾಲೂಕಲ್ಲಿ 213 ತಾಲೂಕು 234ರಲ್ಲಿ 223 ತಾಲೂಕು ಬರ ಅಂತ ಘೋಷಣೆ ಆಯ್ತಲ್ಲ, ಆ ಬರಕ್ಕೆ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿದ್ದಾರಾ?
ಒಟ್ಟಾರೆ ಜೆಟ್ ವಿಮಾನ ಗುಟ್ಟು ರಟ್ಟು ಮಾಡಿಕೊಂಡ ಜಮೀರ್ಗೆ ಇದೀಗ ಸಾಮಾಜಿಕ ಜಾಲತಾಣ ಹಾಗೂ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.